Praise the lord ಎಲ್ಲರಿಗೂ. Jesus my life MS ಚಾನಲನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ನಿಜವಾದ ದೇವದೂತರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡುತ್ತಿರುವಂಥವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡ್ರಿ. ದೇವಾದಿ ದೇವನು ಮನುಷ್ಯರಿಗೂ ದೇವರಿಗೂ ಪರಲೋಕ ರಾಜ್ಯಕ್ಕೆ ದೇವದೂತರನ್ನು ಸೇವಕರಾಗಿ ಸೃಷ್ಟಿಸಿದರು. ಈ ದೇವದೂತರು ದೇವರ ಮಕ್ಕಳು, ದೇವರ ಸೇವಕರು. ನಮ್ಮ ಬೈಬಲ್ನಲ್ಲಿ ಈ ದೇವದೂತರನ್ನು ಕುರಿತು ಪ್ರಸ್ತಾವನೆ 273 ಸಾರಿ ಉಲ್ಲೇಖಿಸಲಾಗಿದೆ. ದೂತ ಎಂದರೆ ಸಂದೇಶವಾಹಕ ಎಂದರ್ಥ. ನಮ್ಮ ಬೈಬಲ್ನಲ್ಲಿ ಅನೇಕ ವಚನಗಳಲ್ಲಿ ಸಕಲ ದೇವದೂತರನ್ನು ದೇವರುಗಳಿರ ದೇವದೂತರು, ಪರಿಶುದ್ಧ ದೂತರು, ಬಲಿಷ್ಠವಾದ ದೂತನು, ನಾಲ್ಕು ದಿಕ್ಕುಗಳಲ್ಲಿ ನಿಂತಿರುವ ದೇವದೂತರು, ಸಭೆಯ ದೂತನು, ಮಹಾದೂತರು, ಹೀಗೆ ಅನೇಕ ರೀತಿಯಲ್ಲಿ ದೇವದೂತರನ್ನು ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ. ಅದೇ ಬೈಬಲ್ನಲ್ಲಿ ದೇವದೂತರು ಮಾಡುವ ಕೆಲವು ಕೆಲಸಗಳನ್ನೂ ಸಹ ಬರೆಯಲಾಗಿದೆ. ನಮಸ್ಕಾರ ಮಾಡುವುದು, ಸ್ತುತಿಸುವುದು, ಸೇವೆ ಮಾಡುವುದು, ಕೀರ್ತನೆಗಳನ್ನು ಹಾಡುವುದು, ಮನುಷ್ಯರ ಮಧ್ಯೆ ಇರುವುದು, ಹಿರಿಯರ ಮುಂದೆ ನಿಲ್ಲುವುದು, ಹೀಗೆ ಅನೇಕ ವಿಧವಾದ ದೂತರ ಕೆಲಸಗಳು ಇದ್ದಾವೆ. ಈ ದೇವದೂತರನ್ನು ಕಣ್ಣಾರೆ ನೋಡಿದ ಅನೇಕ ಜನರು ಇದ್ದಾರೆ. ಅಬ್ರಹಾಮನು, ಲೋಟನು, ಯಾಕೋಬನು, ಮೋಶೆ, ಬಿಳಾಮನು, ಯೆಹೋಶುವನು, ಗಿದ್ಯೋನನು, ಮನೋಹ ಮತ್ತು ಅವನ ಹೆಂಡತಿ, ದಾವೀದನು, ಎಲೀಯ, ದಾನಿಯೇಲನು, ಜಕರ್ಯ, ಪೇತ್ರನು, ಯೋಹಾನನು, ಫಿಲಿಪ್ಪನು, ಕೊರ್ನೇಲನು, ಪೌಲನು, ಹೀಗೆ ಎಷ್ಟೋ ಮಂದಿ ಇದ್ದಾರೆ. ಈ ದೇವದೂತರನ್ನು ಪರಲೋಕದ ಸೈನ್ಯ, ದೇವರ ಸೈನ್ಯ, ಪರಿಶುದ್ಧ ಸೈನ್ಯ ಎಂದು ಬರೆಯಲ್ಪಟ್ಟಿದೆ. ಏಕೆಂದರೆ ನಾವು ಪ್ರಕಟಣೆ ಗ್ರಂಥವನ್ನು ನೋಡಿದರೆ ಈ ದೇವದೂತರು ಲೆಕ್ಕವಿಲ್ಲದಷ್ಟು ಸಂಖ್ಯೆಯಲ್ಲಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ದೇವದೂತರು ಮತ್ತು ಆದಾಮನ ನಡುವೆ ಯಾವುದೇ ಲಿಂಗ ಸಂಬಂಧವಿಲ್ಲ, ಏಕೆಂದರೆ ಇದು ಮನುಷ್ಯರಿಗೆ ಮಾತ್ರ ಅನ್ವಯಿಸುತ್ತದೆ. ಅಂತಹ ಲಿಂಗ ಸಂಬಂಧಗಳು ದೇವದೂತರಲ್ಲಿ ಅಸ್ತಿತ್ವದಲ್ಲಿಲ್ಲ. ಬೈಬಲ್ ಅನ್ನು ಅನುಸರಿಸಿ ನಾನು ನಿಮಗೆ ಒಂದು ರಹಸ್ಯವನ್ನು ಹೇಳುತ್ತಿದ್ದೇನೆ. ಮನುಷ್ಯರು ಪಾಪದ ಮೂಲಕ ಮರಣವನ್ನು ತಂದುಕೊಂಡರು, ಆದರೆ ದೇವದೂತರಿಗೆ ಮರಣವೂ ಇಲ್ಲ. ಈ ದೇವದೂತರು ತಿನ್ನುವಂತಹ ಆಹಾರವನ್ನು ದೇವರು ಇಸ್ರಾಯೇಲ್ ಪ್ರಜೆಗಳಿಗೋಸ್ಕರ ಭೂಮಿಯ ಮೇಲೆ ಸುರಿದರು. ಆ ದಿನ ಅವರು ಅದನ್ನು ಮನ್ನಾ ಎಂದು ಕರೆದರು. ಮನ್ನಾ ಎಂದರೆ ಏನು? ಇದು ಎಣ್ಣೆಗಿಂತ ಉತ್ತಮವಾಗಿದೆ, ಜೇನುತುಪ್ಪಕ್ಕಿಂತ ಸಿಹಿಯಾಗಿದೆ, ಹಿಮಕ್ಕಿಂತ ತಂಪಾಗಿದೆ, ಹೆಚ್ಚು ಅದ್ಭುತವಾಗಿದೆ. ಈ ದೇವದೂತರು ತಿನ್ನುವ ಆಹಾರವು ರುಚಿಕರವಾಗಿರುತ್ತದೆ. ಇಸ್ರಾಯೇಲ್ ಜನರ ಸನ್ನಿವೇಶವನ್ನು ಗಮನಿಸಿದರೆ ಈ ದೇವದೂತರು ತಿನ್ನುವ ಆಹಾರವನ್ನು ನಾವು ಶೇಖರಿಸಿಡಲು ಸಾಧ್ಯವಿಲ್ಲ.
ಈ ಜಗತ್ತಿನಲ್ಲಿ ಸುಮಾರು 700 ಭಾಷೆಗಳಿವೆ. ನಮ್ಮ ಭಾರತದಲ್ಲಿ 18 ಅಧಿಕೃತ ಭಾಷೆಗಳಿವೆ. ಆದರೆ ಈ ದೇವದೂತರಿಗೆ ಒಂದೇ ಒಂದು ಭಾಷೆ ಇದೆ. ಕ್ರಿಸ್ತೇಸುವಾಗಿ ಭೂಮಿಗೆ ಬಂದಾಗ ಪರಿಶುದ್ಧ ಆತ್ಮ ಗರ್ಭ ಧರಿಸಿದ್ದರಿಂದ ಮರಣದವರೆಗೂ, ಆತನು ಆರೋಹಣವಾಗುವವರೆಗೂ ಕೂಡ ಈ ದೇವದೂತರು ದೇವರಿಗೆ ಸೇವೆ ಮಾಡುವುದನ್ನು ನಾವು ಕಾಣಬಹುದು. ಯೇಸು ಕ್ರಿಸ್ತನೊಂದಿಗೆ ಮಾತ್ರವಲ್ಲ, ಯೇಸುವಿನ ಅಪೊಸ್ತಲರು ಮತ್ತು ಶಿಷ್ಯರೊಂದಿಗೂ ಅವರು ಬಹಳ ಸಹಾಯ ಮಾಡುತ್ತಿದ್ದರು. ಅವರು ಮಾಡುವ ಕೆಲಸಗಳನ್ನು ಗಮನಿಸುತ್ತಿದ್ದರು ಮತ್ತು ಪ್ರೋತ್ಸಾಹಿಸುತ್ತಿದ್ದರು. ಇದರ ಬಗ್ಗೆ ಒಂದು ಆಸಕ್ತಿದಾಯಕ ವಿಷಯವೇನು ಎಂದರೆ, ಈ ದೇವದೂತರು ಮನುಷ್ಯರ ಮೂಲಕ ತೀರ್ಪು ಹೊಂದಿಕೊಳ್ಳುತ್ತಾರೆ. ಈ ರೀತಿಯಲ್ಲಿ ದೇವದೂತರ ಬಗ್ಗೆ ಹೇಳಲು ಬಹಳಷ್ಟು ಇದೆ. ಆದರೆ ದೇವದೂತರ ನಿಜವಾದ ವಿಷಯಕ್ಕೆ ಹೋಗೋಣ. ನಾವು ಈ ದೇವದೂತರನ್ನು ಹೆಚ್ಚು ಆಳವಾಗಿ ಅಧ್ಯಯನ ಮಾಡಿದರೆ ಈ ಎಲ್ಲ ದೇವದೂತರು ಒಂದೇ ಎಂದು ನಾವು ನೋಡುತ್ತೇವೆ. ಆದರೆ ನಾವು ಅವರನ್ನು ಎರಡು ರೀತಿಯಲ್ಲಿ ನೋಡಬೇಕು. ಮೊದಲನೆಯದು ದೇವರೊಂದಿಗೆ ಇರುವ ದೇವದೂತರು, ಎರಡನೆಯದು ತಿರಸ್ಕರಿಸಲ್ಪಟ್ಟ ದೇವದೂತರು. ಆದರೆ ದೇವರೊಂದಿಗೆ ಇರುವ ದೇವದೂತರನ್ನು ದೇವರನ್ನು ಅನುಸರಿಸುವ ದೇವದೂತರು ಎನ್ನುತ್ತಾರೆ. ಹೊರಹಾಕಲ್ಪಟ್ಟವರನ್ನು ಫಾಲೆನ್ ಏಂಜಲ್ಸ್ ಎಂದು ಕರೆಯಲಾಗುತ್ತದೆ. ಮೊದಲನೆಯದಾಗಿ ನಾವು ಫಾಲೆನ್ ಏಂಜಲ್ಸ್ ಅನ್ನು ನೋಡಿದರೆ ಅದರಲ್ಲಿ ಲೂಸಿಫರ್ ಮಾತ್ರವೇ ಅಲ್ಲದೆ ಒಪನಿಯಲ್, ರಿಕ್ಬೆಲ್, ಜೋಫಿಯಲ್ ಕೂಡ ನಾವು ನೋಡುತ್ತೇವೆ. ತುಂಬ ಜನರ ಆಲೋಚನೆ ಏನು ಎಂದರೆ ದೇವರ ಕೈಯಿಂದ ಈ ಲೂಸಿಫರ್ ಒಬ್ಬನೇ ದಬ್ಬಲ್ಪಟ್ಟನು ಎಂದು ಭಾವಿಸುತ್ತಾರೆ. ಆದರೆ ಈ ಲೂಸಿಫರ್ ನಿಯಂತ್ರಣದಲ್ಲಿದ್ದ ಎಲ್ಲ ದೇವದೂತರನ್ನು ಮತ್ತು ದೇವದೂತರ ಸೈನ್ಯಗಳು ಸಹ ಆಕರ್ಷಿತರಾಗಿದ್ದರಿಂದ ಅವರೆಲ್ಲರನ್ನು ದಬ್ಬಲ್ಪಟ್ಟರು. ಈ ಲೂಸಿಫರ್ ಒಬ್ಬನೇ ಅಲ್ಲ, ಒಫನಿಯಲ್, ಜೋಫಿಯಲ್, ರಿಕ್ಬೆಲ್ ಮತ್ತು ಕೋಟ್ಯಾಂತರ ಸೈನ್ಯವಿದೆ. ಈ ಸೈನ್ಯವನ್ನು ದೇವರ ಕೈಯಿಂದ ದಬ್ಬಲ್ಪಟ್ಟಿತು. ಆದುದರಿಂದ ಇವರನ್ನು ಅಪವಾದಿ, ಸೈತಾನನ ಶಕ್ತಿಗಳು ಎನ್ನುತ್ತಿದ್ದೇವೆ. ಈ fallen angels Lucifer, Ophaniel, Rachel, Jophiel ಇವರು ಇವರ ಇಡೀ ಸೇನೆಯು ಈಗ ತಮ್ಮ ಗುರಿ ಜನರ ಮೇಲೆ ಕೇಂದ್ರೀಕರಿಸಿದೆ. ದಬ್ಬಲ್ಪಟ್ಟ ದೇವದೂತರ ಬಗ್ಗೆ ತಿಳಿದುಕೊಳ್ಳಲು ತುಂಬನೇ ಇದೆ. ಆದರೆ ದೇವರ ಜೊತೆಯಲ್ಲಿಯೇ ಇದ್ದು ದೇವರ ಮಕ್ಕಳು ಎಂದು ಕರೆಯಲ್ಪಡುವ ದೇವದೂತರ ಬಗ್ಗೆ ನೋಡೋಣ. ದಬ್ಬಲ್ಪಟ್ಟ ದೇವದೂತರ ಗುಂಪುಗಳೇ ಅಲ್ಲದೆ ದೇವರೊಂದಿಗೆ ಅನೇಕ ಪರಿಶುದ್ಧ ದೇವದೂತರುಗಳು ಇದ್ದಾರೆ. ದೇವರ ಬಳಿ 10 ರೀತಿಯ ದೇವದೂತರುಗಳು ಇದ್ದಾರೆ. ಭೂಮಿಯ ಮೇಲಿಂದ ಎತ್ತಲ್ಪಟ್ಟವರು ಕೂಡ ಆತನ ರಾಜ್ಯದಲ್ಲಿ ದೇವದೂತರುಗಳಂತೆ ಇದ್ದಾರೆ. ಇವಲ್ಲದೆ ನಾವು ಈಗ 9 ವಿಧದ ದೇವದೂತರುಗಳನ್ನು ನೋಡಬಹುದು. ಇದರಲ್ಲಿ ಮೊದಲನೆಯದು ಸೆರಾಫಿಯರು. ಈ ಸೆರಾಫಿಯರನ್ನು ನಾವು ಅನೇಕ ವಚನಗಳಲ್ಲಿ ನೋಡಬಹುದು. ಈ ಸೆರಾಫಿಯರು ದೇವರ ಸಿಂಹಾಸನದ ಮುಂದೆ ಇರುವ ಸಾಲಿನಲ್ಲಿ ಕುಳಿತುಕೊಂಡು ಇರುತ್ತಾರೆ. ನೀವು ಈ ಸೆರಾಫಿಯರನ್ನು ನೋಡಿದಾಗ ಅವರು ದೇವರನ್ನು ಮತ್ತು ದೇವರ ಸಿಂಹಾಸನವನ್ನು ರಕ್ಷಿಸುತ್ತಿದ್ದಾರೆಂದು ಕಾಣಿಸುತ್ತದೆ. ಈ ಸೆರಾಫಿಯರು ಯಾವಾಗಲೂ ದೇವರನ್ನು ಸ್ತುತಿಸುತ್ತಲೇ ಇರುತ್ತಾರೆ. ಇವುಗಳ ವಿಶೇಷವೇನು ಎಂದರೆ ಪ್ರತಿಯೊಂದು ಸೆರಾಫಿಯರಿಗೆ ಆರಾರು ರೆಕ್ಕೆಗಳು ಹೊಂದಿರುವ ದೇವದೂತರು. ಎರಡನೆಯ ವಿಧದ ದೇವದೂತರುಗಳು ಎಂದರೆ ಕೆರೋಬಿಯರು. ಈ ಕೆರೋಬಿಯರ ಬಗ್ಗೆ ಈ ವಚನಗಳನ್ನು ಪ್ರಕಟಣೆ ಗ್ರಂಥ 4ನೇ ಅಧ್ಯಾಯ ಮತ್ತು 6ನೇ ಅಧ್ಯಾಯದಲ್ಲಿ ಬರೆಯಲಾಗಿದೆ. ಈ ಕೆರೋಬಿಯರು 15 ಅಡಿ ಎತ್ತರವಿರುತ್ತಾರೆ. ಇವುಗಳಿಗೆ ಇರುವ ರೆಕ್ಕೆಗಳು 15 ಅಡಿ. ಈ ಕೆರೋಬಿಯರು ದೇವರ ಸಿಂಹಾಸನದ ಎರಡನೇ ಸಾಲಿನಲ್ಲಿ ಕುಳಿತುಕೊಂಡು ಇರುತ್ತಾರೆ. 2 ಜೋಡಿ ರೆಕ್ಕೆಗಳು ಹೊಂದಿರುತ್ತವೆ. ಈ ಕೆರೋಬಿಯರು ದೇವರ ಮಹಿಮೆಗಾಗಿ ದೇವರಿಗೆ ಹತ್ತಿರವಾಗಿ ಇರುತ್ತಾರೆ. ಬೈಬಲ್ನಲ್ಲಿ ಕೆಲವು ಸಂದರ್ಭಗಳನ್ನು ಗಮನಿಸಿದರೆ ಈ ಕೆರೋಬಿಯರನ್ನು ರಕ್ಷಣೆಯಾಗಿ ಇರುವುದನ್ನು ನೋಡಬಹುದು. ಈ ಕೆರೋಬಿಯರನ್ನು ಪರಲೋಕದ ಮಾರ್ಗವನ್ನು ಹಾಗೆಯೇ ಜೀವವೃಕ್ಷಕ್ಕೆ ಹೋಗುವ ಮಾರ್ಗದಲ್ಲಿ ಪರಲೋಕಕ್ಕೂ ಕೂಡ ಇವು ರಕ್ಷಣೆಯಾಗಿ ದೇವರು ಈ ಕೆರೋಬಿಯರನ್ನು ನೇಮಿಸಿದ್ದಾರೆ. ದೇವರ ಮಂಜೂಷವನ್ನು ಗಮನಿಸಿದರೆ ಮಂಜೂಷ ಪೆಟ್ಟಿಗೆಯ ಮೇಲೆ ಇರುವ ದೇವದೂತರು ಈ ಕೆರೋಬಿಯರೇ. ಪರಲೋಕದ ಮಾರ್ಗವನ್ನು ಕಾಪಾಡುವುದು ಕೆರೋಬಿಯರ ಕರ್ತವ್ಯವಾಗಿದೆ. ದೇವರ ಈ ದೇವದೂತರುಗಳಲ್ಲಿ ನಾವು ಸೆರಾಫಿಯರು ಮತ್ತು ಕೆರೋಬಿಯರಿಗಿಂತ 4 ವಿಚಿತ್ರವಾದ ದೇವದೂತರನ್ನು ಸಹ ನೋಡಬಹುದು. ಈ 4 ವಿಚಿತ್ರ ದೇವದೂತರು ತಮ್ಮ ದೇಹಗಳ ಮೇಲೆ ಕಣ್ಣುಗಳನ್ನು ಹೊಂದಿದ್ದಾರೆ. ಆದರೆ ಮೊದಲನೆಯದು ಸಿಂಹದಂತೆ, ಎರಡನೆಯದು ಹೋರಿಯಂತೆ, ಮೂರನೆಯದು ಮನುಷ್ಯನಂತೆ ಮತ್ತು ನಾಲ್ಕನೆಯದು ಹದ್ದು. ಹಾಗೆ ಈ 4 ವಿಚಿತ್ರ ದೇವದೂತರಿಗೆ 6 ರೆಕ್ಕೆಗಳಿವೆ. ಈ 4 ದೇವದೂತರು ದೇವರ ಸಿಂಹಾಸನದ ಮುಂದೆ ಇದ್ದಾರೆ. ಈ 4 ವಿಚಿತ್ರ ದೇವದೂತರ ಹೊರತಾಗಿ ನಮಗೆ ಇನ್ನೊಂದು ವಿಚಿತ್ರ ದೇವದೂತನು ಸಹ ನೋಡುತ್ತೇವೆ. ಇದು 4 ತಲೆಗಳನ್ನು ಹೊಂದಿದ್ದು ಪ್ರತಿ ತಲೆಗೆ 2 ಕೊಂಬುಗಳಿವೆ. ಒಟ್ಟಾರೆಯಾಗಿ ಈ ದೇವದೂತನಿಗೆ 8 ಕೊಂಬುಗಳಿವೆ. ಈ ದೇವದೂತರುಗಳಲ್ಲಿ ಮೂರನೆಯ ವಿಧ ಥ್ರೋನ್ಸ್. ಈ ದೇವದೂತರು ವೃತ್ತಾಕಾರದ ಆಕಾರವನ್ನು ಹೊಂದಿರುತ್ತವೆ. ಅವರ ಇಡೀ ದೇಹವೆಲ್ಲ ಕಣ್ಣುಗಳಿವೆ. ಈ ಥ್ರೋನ್ಸ್ಗಳು ಮನುಷ್ಯನ ಮಹಿಮೆ ಪರಿಶುದ್ಧತೆಯನ್ನು ಗಮನಿಸುತ್ತವೆ. ಇವುಗಳ ವಿಧಿ ಶಾಂತಿ ಸಮಾಧಾನವು. ಈ ಥ್ರೋನ್ಸ್ಗೆ ತಮ್ಮ ದೇಹವೆಲ್ಲ ಕಣ್ಣುಗಳನ್ನು ಹೊಂದಿವೆ. ಅವುಗಳ ರೂಪವು ವೃತ್ತಾಕಾರವಾಗಿ ಇರುತ್ತದೆ. ದೇವದೂತರಲ್ಲಿ ನಾಲ್ಕನೆಯ ವಿಧ ಡೊಮಿನಿಯನ್ಸ್. ಈ ಡೊಮಿನಿಯನ್ಸ್ಗಳ ನಾಯಕರಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಪ್ರತಿ ದೇವದೂತನ ಮತ್ತು ಅವರ ವ್ಯವಹಾರಗಳ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಅವರು ದೇವರ ಆಜ್ಞೆಗಳನ್ನು ಪರಿಪಾಲಿಸುತ್ತಾರೆ. ನಿರ್ಧಾರಗಳನ್ನು ತಿಳಿಸುವುದು ಮತ್ತು ದೇವದೂತರ ಕರ್ತವ್ಯಗಳನ್ನು ನಿರ್ಧರಿಸುವುದು ಈ ಡೊಮಿನಿಯನ್ಸ್ಗಳ ಮುಖ್ಯ ಕಾರ್ಯವಾಗಿದೆ. ದೇವದೂತರಲ್ಲಿ ಐದನೆಯ ವಿಧ ವರ್ಚರ್ಸ್. ಈ ವರ್ಚರ್ಸ್ ದೇವರು ಸೃಷ್ಟಿಸಿದ ಸೃಷ್ಟಿಯನ್ನು ನಿಯಂತ್ರಿಸುತ್ತವೆ. ದೇವರ ಒಂದು ಸೃಷ್ಟಿಯನ್ನು ಕ್ಷೀರಪಥ, ಗ್ರಹಗಳು, ನಕ್ಷತ್ರಗಳು ಮತ್ತು ಅನೇಕ ರೀತಿಯ ಸೃಷ್ಟಿ ಮತ್ತು ಸಮಯವನ್ನು ನಿಯಂತ್ರಿಸುತ್ತವೆ. ಆರನೆಯ ವಿಧದ ದೇವದೂತರು ಪವರ್ಸ್. ಈ ಪವರ್ಸ್ ಮನುಷ್ಯನ ಹುಟ್ಟಿನಿಂದ ಮರಣದವರೆಗೂ ಆ ಜನರ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ದೇವರು ನೀಡಿದ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಅವರು ಜನರನ್ನು ಅಪಾಯದಿಂದ ರಕ್ಷಿಸುತ್ತವೆ. ಹೋರಾಟದಲ್ಲಿ ಅವರನ್ನು ಪ್ರೋತ್ಸಾಹಿಸಲು ಮತ್ತು ಶಕ್ತಿಯನ್ನು ಒದಗಿಸಲು ಕೆಲಸ ಮಾಡುತ್ತಾರೆ. ಈ ರೀತಿಯಲ್ಲಿ ಅವರು ಜನರಿಗಾಗಿ ಕೆಲಸ ಮಾಡುತ್ತಾರೆ ಮತ್ತು ವಿಶೇಷವಾಗಿ ಅಪವಾದಿಯ ಕಾರ್ಯಗಳು ಮತ್ತು ದೆವ್ವದ ಶಕ್ತಿಗಳು ಜನರ ಮೇಲೆ ಬರದಂತೆ ತಡೆಯುತ್ತವೆ. ಈ ಪವರ್ಸ್ಗಳು ಯಾವಾಗಲೂ ಹೋರಾಡುತ್ತವೆ. ದೇವದೂತರಲ್ಲಿ ಏಳನೆಯ ವಿಧ ಪ್ರಧಾನ ದೇವದೂತರು ಆರ್ಕೇಂಜಲ್ಸ್. ಈ 7 ದೇವದೂತರು ಮುಖ್ಯವಾದವುಗಳು. ಈ ಪ್ರಧಾನ 7 ದೇವದೂತರುಗಳು ಕೂಡ Gabriel, Michael, Raphael, Jophiel, Chamuel, Uriel, Zadkiel. ಪ್ರಧಾನ ದೇವದೂತರಲ್ಲಿ ಪ್ರತಿಯೊಂದಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಈ 7 ಮುಖ್ಯ ಪ್ರಧಾನ ದೇವದೂತರಲ್ಲಿ ಮೊದಲನೆಯವನು ಗಾಬ್ರಿಯೇಲ್. ಗಾಬ್ರಿಯೇಲ್ ಎಂಬ ಸಂದೇಶವಾಹಕರಾಗಿದ್ದು ದೇವರ ಆಜ್ಞೆ ಮತ್ತು ಸಂದೇಶವನ್ನು ತಿಳಿಸುವ ಸಂದೇಶವಾಹಕರಾಗಿದ್ದಾರೆ. ಗಾಬ್ರಿಯೇಲ್ ಮೂಲಕ ಭೂಮಿಯ ಮೇಲಿನ ಜನರಿಗೆ ಸಂದೇಶಗಳನ್ನು ಕಳುಹಿಸುವುದನ್ನು ಬೈಬಲ್ನಲ್ಲಿ ಕೆಲವು ಸ್ಥಳಗಳಲ್ಲಿ ಕಾಣಬಹುದು. ಗಾಬ್ರಿಯೇಲ್ ಎಂಬ ದೇವದೂತನು ದಾನಿಯೇಲನ ಬಳಿಗೆ 2 ಬಾರಿ ಬಂದನು. ಗಾಬ್ರಿಯೇಲ್ ದೇವದೂತನು ಒಮ್ಮೆ ಜಕರ್ಯನ ಬಳಿಗೆ ಬಂದನು. ಗಾಬ್ರಿಯೇಲ್ ದೇವದೂತನು ಕನ್ಯೆಯಾದ ಮರಿಯಮ್ಮನ ಬಳಿಗೆ ಬಂದನು. ಗಾಬ್ರಿಯೇಲ್ ಎಂಬ ದೇವದೂತನು ಯೋಸೇಫನ ಬಳಿಗೆ ಬಂದನು. ಕುರುಬರ ಬಳಿಗೆ ಹೋಗಿ ಪ್ರಕಟಿಸಿದನು ಗಾಬ್ರಿಯೇಲ್ ದೇವದೂತನೇ. ಈ 7 ಪ್ರಧಾನ ದೇವದೂತರಲ್ಲಿ ಎರಡನೆಯವನು ಮಿಖಾಯೇಲ್. ಮಿಖಾಯೇಲ್ ಒಬ್ಬ ಯೋಧ, ಯುದ್ಧ ಸೇನೆಯ ನಾಯಕ. ಈ ಮಿಖಾಯೇಲ್ ಒಂದು ಕಣ್ಣಿನ ರೆಪ್ಪೆಯಲ್ಲಿ 1,84,000 ಜನರನ್ನು ಕೊಲ್ಲುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಈ ಮಿಖಾಯೇಲ್ ಒಮ್ಮೆ ಯೆಹೋಶುವನ ಕಾಲದಲ್ಲಿ ಅಪವಾದಿಯ ವಿರುದ್ಧ ಹೋರಾಡಲು ಭೂಮಿಗೆ ಬಂದನು. ಗಾಬ್ರಿಯೇಲ್, ಮಿಖಾಯೇಲ್ ಮಾತ್ರವಲ್ಲ, ರಾಫೇಲ್, ಜೋಫಿಯೇಲ್, ಚಾಮುವೇಲ್, ಯುರಿಯೇಲ್, ಝಡ್ಕಿಲ್ ಈ 7 ಆರ್ಕೇಂಜಲ್ಗಳು ವಿಶೇಷವಾದ ಮಹತ್ವಗಳನ್ನು ಹೊಂದಿದ್ದಾವೆ. ದೇವದೂತರಲ್ಲಿ ಎಂಟನೆಯ ವಿಧ ಪ್ರಿನ್ಸಿಪಾಲಿಟೀಸ್. ಈ ಪ್ರಿನ್ಸಿಪಾಲಿಟೀಸ್ಗಳು ಈ ಪ್ರಿನ್ಸಿಪಲಿಟೀಸ್ಗಳು ಮನುಷ್ಯನ ಪಾಪದಿಂದಾಗಿ ದೇವರ ವಿರುದ್ಧ ನಕಾರಾತ್ಮಕ ಪರಿಸ್ಥಿತಿಗಳನ್ನು ಲೆಕ್ಕಹಾಕಲು ಈ ಪ್ರಿನ್ಸಿಪಲಿಟೀಸ್ ಕಾರಣವಾಗಿವೆ. ಪಾಪದ ಮೂಲಕ ಮನುಷ್ಯನು ಪಡೆಯುವ ಶಿಕ್ಷೆ, ಶಾಪ, ರೋಗ ಮತ್ತು ತೀರ್ಪಿನಂತಹ ಪರಿಣಾಮಗಳನ್ನು ನಿರ್ಧರಿಸುವುದು ಅವರ ಕಾರ್ಯವಾಗಿದೆ. ಪ್ರಿನ್ಸಿಪಲಿಟೀಸ್ಗಳು ಪ್ರಮುಖ ಪಾತ್ರವಹಿಸುತ್ತವೆ. ದೇವದೂತರಲ್ಲಿ ಒಂಬತ್ತನೆಯ ವಿಧ ಏಂಜಲ್ಸ್, ಸಾಧಾರಣ ಸಂದೇಶಕರು. ಈ ದೂತರು ದೇವರಿಗೆ, ವಸ್ತುಗಳಿಗೆ, ಸಮಯಕ್ಕೆ ಮತ್ತು ಮನುಷ್ಯರ ನಡುವಿನ ಸಾಧಾರಣವಾಗಿ ವ್ಯವಹರಿಸುತ್ತವೆ. ದೇವರ ನಮ್ಮ ನಡುವಿನ ಸಂಬಂಧಕ್ಕೆ, ದೇವರು ಮತ್ತು ನಮ್ಮ ನಡುವಿನ ವ್ಯವಹಾರಗಳಿಗೆ, ಪ್ರಾರ್ಥನೆಗಳಿಗೆ ಮತ್ತು ವಿಜ್ಞಾಪನೆಗಳಿಗೆ ಬಹಳ ಉಪಯುಕ್ತವಾಗಿವೆ. ದೇವರ ರಕ್ಷಣೆಯಂತಹದು ಏನಾದರೂ ಇದ್ದರೆ ಅದನ್ನು ಈ ದೇವದೂತರ ಮೂಲಕ ನಡೆಯುತ್ತದೆ. 9 ವಿಧದ ದೇವದೂತರ ಕರ್ತವ್ಯಗಳು ಮತ್ತು ಕಾರ್ಯವಿಧಾನಗಳು ಹೀಗೆ ಇರುತ್ತವೆ. ಕಡೆಯದಾಗಿ 10ನೆಯ ವಿಧಾನವು ಭೂಮಿಯ ಮೇಲೆ ವಾಸಿಸಿದ ಎಲ್ಲ ಜನರು ಪರಿಶುದ್ಧರು ಮತ್ತು ಪರಲೋಕದ ರಾಜ್ಯದಲ್ಲಿದ್ದಾಗ ಅವರು ದೇವದೂತರಂತೆ ಇರುತ್ತಾರೆ. ಅವರು 10ನೆಯ ಪ್ರಕಾರಕ್ಕೆ ಸೇರಿದವರು.
ದೇವದೂತರ ಸೈನ್ಯ ಸಮೂಹವನ್ನು ಪ್ರತ್ಯೇಕವಾಗಿ ಕಣ್ಣಿನಲ್ಲಿ ನೋಡಬೇಕಾದರೆ ಅದು ಆಗಮನದ ಸಮಯದಲ್ಲಿ ನಡೆಯುತ್ತದೆ, ಇಲ್ಲವೆಂದರೆ ಪರಲೋಕ ರಾಜ್ಯದಲ್ಲಿ ಪರಿಶುದ್ಧರಾದವರು ನೋಡುತ್ತಾರೆ.
ಈ 10 ವಿಧದ ದೇವದೂತರ ಕರ್ತವ್ಯಗಳ ಜೊತೆಗೆ ಈ ದೇವದೂತರು ದೇವರನ್ನು ಯಾವಾಗಲೂ ಮಹಿಮೆಪಡಿಸುತ್ತಾರೆ, ದೇವರನ್ನು ಸ್ತುತಿಸುತ್ತಾರೆ. ದೇವರ ಮಕ್ಕಳು ಎಂದು ಕರೆಯಲ್ಪಡುವ ದೇವದೂತರು ದೇವರ ಸೇವಕರು, ದೇವರ ಮಂತ್ರಿಗಳೇ. ಅವರು ದೇವರಿಗೆ ಸಮಾನರಲ್ಲ. ಆದುದರಿಂದ ಈ ದೇವದೂತರನ್ನು ಮನುಷ್ಯರು ಆರಾಧಿಸಬಾರದು, ಪೂಜಿಸಬಾರದು. ದೇವದೂತರು ದೇವರು ಮತ್ತು ಮಾನವರ ನಡುವಿನ ಮಂತ್ರಿಗಳು ಮಾತ್ರ. ದೇವದೂತರ ಕರ್ತವ್ಯಗಳನ್ನು ತಿಳಿದುಕೊಂಡಿರಿ. ದೇವರು ನಮಗೋಸ್ಕರ ಪ್ರತ್ಯೇಕವಾದ ಸ್ಥಳವನ್ನು ಸಿದ್ಧ ಮಾಡಿದ್ದಾರೆ. ದೇವದೂತರನ್ನೇ ಅಲ್ಲ, ಆತನು ನಮ್ಮನ್ನು ಕೂಡ ದೇವರ ಮಕ್ಕಳಾಗುವಂತೆ ಕರೆಯುತ್ತಿದ್ದಾರೆ. ಆದುದರಿಂದ ಪರಿಶುದ್ಧರ ಗುಂಪಿನಲ್ಲಿ ಎತ್ತುವಂತೆ ಸಿದ್ಧರಾಗಿರಿ. ದೇವರು ನಮ್ಮೆಲ್ಲರಿಗೂ ಅಂತಹ ಅದೃಷ್ಟವನ್ನು ನೀಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಶೇರ್ ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.